ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸ್ಕ್ವೇರ್ ನೆಕ್ಗೆ ಯಾವ ರೀತಿ ಕಾರ್ನರಲ್ಲಿ ಫಿನಿಶಿಂಗನ್ನು ಕೊಡೋದು ಅನ್ನೋದನ್ನು ತುಂಬ ಈಸಿಯಾಗಿರೋ ಮೆಥಡಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗ ವಿಡಿಯೋಗೆ ಹೋಗೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಓಕೆ, ಈಗ ನಾನಿಲ್ಲಿ ಬಾರ್ಡರ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಎರಡೂ ಕಡೆ ನಾನಿಲ್ಲಿ ಬಾರ್ಡರ್ನ ಮಡಚಿಬಿಟ್ಟು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ರೀತಿ ನಿಮಗೆ ಯಾವ ಅಳತೆಯಲ್ಲಿ ಬಾರ್ಡರ್ ಬೇಕೋ ಆ ಅಳತೆಗೆ ಅಷ್ಟು ಅಗಲಕ್ಕೆ ನೀವು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನಾನಿಲ್ಲಿ 1.25 ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಫೋಲ್ಡಿಂಗ್ ಎಲ್ಲ ಆದಮೇಲೆ 1.25 ಇಂಚಿದೆ ಇದು. ನೋಡಿ, ಈ ರೀತಿ ಇಟ್ಬಿಟ್ಟು ಈ ಕಡೆಯಿಂದ ಉದ್ದಕ್ಕೆ ಇಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಹೀಗೆ ಸ್ಟಿಚ್ ಮಾಡಿಕೊಂಡು ಈಗ ಕಾರ್ನರಲ್ಲಿ ನೋಡ್ಕೊಳ್ಳಿ, ಕಾರ್ನರಲ್ಲಿ ಆ ಸ್ಕ್ವೇರ್ ಏನಿದೆಯೋ ಕಾರ್ನರಲ್ಲಿ ತಗೊಂಡು ಬಂದ್ಬಿಟ್ಟು ನಿಲ್ಲಿಸ್ಬಿಟ್ಟು ಇದನ್ನು ಮೇಲ್ಭಾಗಕ್ಕೆ ಅಂತಂದರೆ ಬಾರ್ಡರ್ನ ಮೇಲ್ಭಾಗಕ್ಕೆ ಫೋಲ್ಡಿಂಗನ್ನು ಮಾಡಿ ಇಲ್ಲಿ ನೋಡಿ ಈ ರೀತಿ ಒಂದು ಚಿಕ್ಕದಾಗಿ ಮಾರ್ಕನ್ನು ಹಾಕ್ಕೊಳ್ಳಿ. ತುದಿಯಿಂದ ಅರ್ಧ ಇಂಚು ಈಚೆ ಕಡೆ ತುದಿಗೆ ಏನು ಬೇಡ, ಎಡ್ಜಿಗೆ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಅದೇ ರೀತಿ ಅದನ್ನು ರಿಟರ್ನ್ ಅಂದರೆ ಅದರ ಮೇಲ್ಗಡೆನೇ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ನಂತರ ಇಲ್ಲಿ ನೋಡಿ ಈ ರೀತಿ ಇಷ್ಟೇ. ಇದನ್ನು ಫೋಲ್ಡಿಂಗನ್ನು ಓಪನ್ ಮಾಡಿಬಿಟ್ಟು ನಾರ್ಮಲಾಗಿ ನಾವು ಏನು ಸ್ಟಿಚ್ ಮಾಡ್ತೀವಿ ಅದೇ ರೀತಿಗೆ ಸ್ಟಿಚ್ ಮಾಡಿಕೊಂಡು ಬರೋದಷ್ಟೇ. ಇಲ್ಲೂ ಕೂಡ ಅಷ್ಟೇ ನೋಡ್ಕೊಳ್ಳಿ, ಈ ಬಾರ್ಡರನ್ನು ಮೇಲ್ಭಾಗಕ್ಕೆ ಎತ್ತಿ ಇಲ್ಲಿ ನೋಡಿ ಅರ್ಧ ಇಂಚು ಗ್ಯಾಪಿಗೆ ಈ ರೀತಿ ಸ್ಟಿಚ್ಚನ್ನು ಹಾಕಿ ತುದಿ ಕಾರ್ನರಲ್ಲಿ ನಿಲ್ಲಿಸಿ ರಿಟರ್ನ್ ಪುನಃ ಇನ್ನೊಂದು ಸ್ಟಿಚ್ಚನ್ನು ಹಾಕಿ ನಂತರ ಈ ಬಾರ್ಡರ್ ಏನಿದೆ ಅದನ್ನು ಕರೆಕ್ಟಾಗಿ ಇಟ್ಕೊಂಡು ಮೇಲ್ಗಡೆಗೆ ಇನ್ನೊಂದು ಸ್ಟಿಚ್ಚನ್ನು ಹಾಕೋದು. ಆಗ ಕಾರ್ನರಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ, ತುಂಬ ನೀಟಾಗೂ ಕೂಡ ಕಾಣುತ್ತೆ. ನೋಡಿ ಈ ರೀತಿ ಸ್ಟಿಚ್ ಮಾಡಿ ಮತ್ತೆ ಪುನಃ ಇನ್ನೊಂದು ಭಾಗ ಏನಿದೆಯೋ ಅದನ್ನು ಕೂಡ ನಾವು ಸ್ಟಿಚ್ ಮಾಡಿದರೆ ಆಯಿತು. ನೋಡಿ ಇದಕ್ಕೀಗ ನಾರ್ಮಲಾಗಿ ಹಾಗೇ ಒಂದು ರೌಂಡ್ ಒಂದು ಸ್ಟಿಚ್ಚನ್ನು ಹಾಕಿದರೆ ಮುಗ್ದೋಗುತ್ತೆ. ತುಂಬ ಈಸಿಯಾಗಿ ಒಳ್ಳೆ ರೀತಿಲಿ ಫಿನಿಶಿಂಗ್ ಕೂಡ ಕೊಡ್ಬೋದು, ಚೆನ್ನಾಗೂ ಕೂಡ ಕಾಣುತ್ತೆ. ಎಲ್ಲರೂ ಕೂಡ ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ರೀತಿಯನ್ನು ನಾವು ಯೂಸ್ ಮಾಡಿದರೆ ಕಾರ್ನರ್ನಲ್ಲಿ ಕಟ್ ಮಾಡೋ ಅವಶ್ಯಕತೆಯೇ ಬರೋದಿಲ್ಲ. ನೋಡಿ ಯಾವ ರೀತಿ ಫಿನಿಶಿಂಗಲ್ಲಿ ನೆಕ್ ಬಂದಿದೆ ಅಂತ. ಸೊ ಎಲ್ಲರೂ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಓಕೆ, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.